ಗುಮ್ಮಟ ನಗರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮ. ಶಿವಾಜಿ ಮಹಾರಾಜರು ಹುಟ್ಟಿರದಿದ್ದರೆ ವಿಜಯಪುರ ಭಾಗದ ಹಿಂದೂಗಳು ಉಳಿಯುತ್ತಿರಲಿಲ್ಲ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್. ಜನತಾ ಸೇವಾ ಸಂಸ್ಥೆಯಿಂದ ನಗರದಲ್ಲಿ ಶಿವಾಜಿ ಮಹಾರಾಜರ ಜಯಂತಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತನಾಡುತ್ತಾ, ಛತ್ರಪತಿ ಶಿವಾಜಿ ಮಹಾರಾಜರು ಅವರಿಂದಾಗಿಯೇ ಇಂದು ವಿಜಯಪುರ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹಿಂದೂಗಳು ಉಳಿದುಕೊಂಡಿದ್ದಾರೆ ಎಂದು ಹೇಳಿದರು. ಹದಿನಾರನೇ ವಯಸ್ಸಿನಲ್ಲಿಯೇ ಶಿವಾಜಿ ಮಹಾರಾಜರು ಕೈಯಲ್ಲಿ ಖಡ್ಗ ಹಿಡಿದು ಆಗಿನ ವಿಜಯಪುರ ಸಂಸ್ಥಾನ ಆಳುತ್ತಿದ್ದ ಆದಿಲ್ ಶಾಹಿಗಳಿಗೆ ಕಪ್ಪ ನೀಡುವುದಿಲ್ಲ ಎಂದು ಸವಾಲೆಸೆದಿದ್ದರು ಎಂದು ಅವರು ಹೇಳಿದರು. ಮಹಾರಾಣಾ ಪ್ರತಾಪ್ ಅವರನ್ನು ಉಲ್ಲೇಖಿಸಿ ಮರಾಠ ಮತ್ತು ಕ್ಷತ್ರಿಯರ ನಡುವೆ ಹೆಚ್ಚಿನ ವ್ಯತ್ಯಾಸವಿಲ್ಲ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
D J Sasmali.
निघतो वार काच कान आभाळा भरी.
ಧ್ವಜ ಉಳಿಬೇಕಾದ್ರೆ ನಾವೆಲ್ಲ ಏನು ಹಿಂದೂಗಳು ಇವತ್ತು ಏನಾದರೂ ಉಳಿದಿದ್ರೆ ಅದು ವಿಜಾಪುರ ಹಿಡಿದು ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟದೇ ಇದ್ರೆ ನಾವು ಯಾರ್ಯಾರು ಉಳಿತಿದ್ದಿಲ್ಲ. ಎಲ್ಲರ ಹೆಸರು ಮೈಬೂಬ, ಗೈಬೂಬ, ಸುನ್ಯಮಾಲೆ, ಮುನ್ನಾ, ಅಜಗರ ಪಜಗರ ಇರ್ತಿತ್ತು. ಈಗೇನು ವಿಜಾಪುರ ನಾವು ಹಿಂದೂಗಳು ಉಳಿದಿವಲ್ಲ, ಈ ಆದಿಲ್ ಸರ್ ಹೊಡೆತಕ್ಕೂ ಬಿದ್ದರು ನಾವೇನು ಉಳಿದಿವಲ್ಲ ಹಿಂದೂಗಳು, ನಾವೇ ನಿಜವಾದಂಥ ಹುಲಿಗಳು. ಉಳ್ಕಿದೆಲ್ಲ ಏನು ಕನ್ವರ್ಟ್ ಆಗಿವಲ್ಲ, ಎಲ್ಲ ಓಡ್ ಹೋದವ್ರು. ಏನು ಇಟ್ಟೆಲ್ಲ ಹೊಡೆದ್ ನೋಡ್ರಿ, ಮೊಘಲರು, ಮೊಹಮ್ಮದ್ ಗೌರಿ ಎಷ್ಟು ಕಳ್ಳ ನನ್ನ ಮಕ್ಕಳು ಈ ದೇಶಕ್ಕೆ ಬಂದರು, ಎಷ್ಟು ಲೂಟಿ ಮಾಡಿದ್ರು, ಎಷ್ಟು ಹೊಡ್ಕೊಂಡು ಹೋದ್ರು. ಆದರೂ ಈ ದೇಶ ಹಿಂದೂ ರಾಷ್ಟ್ರ ಇವತ್ತಾಗಿದೆ.
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಗಾಣದ ಎಣ್ಣೆ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಎಣ್ಣೆಯನ್ನ ಒಂದು ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ನಾವೆಲ್ಲ ಉಳಿದಿದ್ದೀವಿ. ಅದಕ್ಕೆ ಕಾರಣ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್. ಶಿವಾಜಿ ಮಹಾರಾಜರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತೈತಿ ದೇಶನಾಗ. ಇತಿಹಾಸಕಾರರು ಏನ್ ಮಾಡಿದ್ರಪ್ಪ ಅಂದ್ರೆ ಮರಾಠ ಸಾಮ್ರಾಜ್ಯ ಅಂತ ಹೇಳಿದ್ರು. ಛತ್ರಪತಿ ಶಿವಾಜಿ ಮಹಾರಾಜರ ಹದಿನಾರನೇ ವರ್ಷನಾಗನೇ ಸ್ವರಾಜ್, ಹಿಂದವಿ ರಾಷ್ಟ್ರ ಅನ್ನುವಂಥದ್ದನ್ನ ಕಲ್ಪನೆ ಕೊಟ್ಟಂತವ್ರು ಹದಿನಾರನೇ ವಯಸ್ಸಿನಾಗ ಯಾರಾದ್ರೂ ಇದ್ರೆ ಛತ್ರಪತಿ ಶಿವಾಜಿ ಮಹಾರಾಜ. ಶಿವನೇರಿ ದುರ್ಗದಲ್ಲಿ ಜನಿಸಿದಂಥ ಛತ್ರಪತಿ ಶಿವಾಜಿ ಮಹಾರಾಜರು ಹದಿನಾರು ನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತು ಶಹಾಜಿ ರಾಜೇ ರಾಜಮಾತಾ ಜೀಜಾಬಾಯಿ ಅವರಿಗೆ. ಜೀಜಾಬಾಯಿ ಯಾವಾಗಲೂ ರಾಮಾಯಣ, ಮಹಾಭಾರತ, ಚಾಣಕ್ಯ ನೀತಿ ಇಂಥವನ್ನ ಎಲ್ಲ ಸಣ್ಣ ಹುಡುಗದ್ದಾಗ ತಲೆ ತುಂಬಿ ಅದನ್ನು ಹೇಳಿ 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 ಶಿವಾಜಿ ಮಹಾರಾಜರನ್ನ ತಯಾರು ಮಾಡ್ತಾರೆ. ಹನ್ನೆರಡನೇ ವರ್ಷಕ್ಕೆ ಶಿವಾಜಿ ಮಹಾರಾಜರು ಕತ್ತಿ ಹಿಡಿತಾರೆ. ಹದಿನಾರನೇ ವರ್ಷಕ್ಕೆ ನಮ್ಗೆ ಹೇಳಿದ್ರಲ್ಲ, ಆದಿಲ್ ಶಾಹಿಗೆ ಕಪ್ಪು ಕಾಣಿಕೆ ಕೊಡದ್ಬಿಟ್ಟು ಟ್ಯಾಕ್ಸ್ ಎಲ್ಲ ಕಲೆಕ್ಷನ್ ಶಿವಾಜಿ ಮಹಾರಾಜರು ಮಾಡ್ಲಕ್ಕೆ ಚಾಲು ಮಾಡ್ತಾರೆ. ಅವಾಗ ತಾಪಾಗಿಬಿಡ್ತೈತೆ ತಾನು. ಎಲ್ಲೇ ಆದಿಲ್ ಶಾಹಿ ಬಿಜಾಪುರೇ, ಬಿಜಾಪುರಕ್ಕೆ ಸುಲ್ತಾನ್ ಅಂತಿದ್ರು ಅವ್ರಿಗೆ.
ನಿಜಾಮ್ ಶಾಹಿ, ಬರೀದ್ ಶಾಹಿ, ಆದಿಲ್ ಶಾಹಿ, ಮೊಘಲ್ ಶಾಹಿ. ನೋಡಿ ಮಕ್ಕಳು ಎಷ್ಟು ಮಂದಿ ಇವರೆಲ್ಲ ಲೂಟಿ ಮಾಡ್ಲಕ್ ಬಂದವ್ರೆ. ಇಷ್ಟ ಜನರ ಮಧ್ಯದಾಗ ಶಿವಾಜಿ ಮಹಾರಾಜರು. ಹಿಂದೆ ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ಹೈಟ್ ಎಟ್ಟಿತ್ತಂದ್ರೆ ಏಳು ಫೂಟ್ ಇತ್ತ. ಅದೇನು ಹಾಕೋತಿದ್ರಲ್ಲ ಕವಚ ಮತ್ತು ಖಡ್ಗ ಎಟ್ಟಿತ್ತದ, ಒಂದು ಕ್ವಿಂಟಲ್ ಹತ್ತು ಕಿಲೋ ಇತ್ತದ. ಬೈರೂಲ್ ಖಾನ್ ತೋಪನ್ ಕಳಿಸಿದ ಅಕ್ಬರ್ ಎಂದೂ ಎದುರಿಗೆ ಬರಲಿಲ್ಲ ಮಹಾರಾಣಾ ಪ್ರತಾಪನ ಎದುರಿಗೆ. ಮಹಾರಾಣಾ ಪ್ರತಾಪ್ ಅಂದ್ಕೊಳ್ಳೇನೆ ಅವ್ನಿಗೆ ಜಟಾಗಿ ಬಂದ್ಬಿಡ್ತು. ಬೈರೂಲ್ ಖಾನ್ ತೋಪ ಅತ್ಯಂತ ಉಗ್ರ ನೀಚ, ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂತ ಒಬ್ಬ ನೀಚನ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.